ಸ್ಟಾರ್ಟಾ? ಓಕೆ. Qnews Kannada ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ. 2020 ಸ್ವಲ್ಪ ಪಾಸ್ ಮಾಡಿ, ಫಸ್ಟಿಂದ ತಗೊಳ್ಳಿ, ಸ್ವಲ್ಪ ನಿಧಾನ ಇದು ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ನಿಧಾನ ಬನ್ನಿ ಫಸ್ಟಿಂದ. ಓಕೆನಾ, ತಗೊಳ್ಳಾ ಫಸ್ಟಿಂದ? Qnews Kannada ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ. ಈಗ ನ್ಯೂಸ್ ಅಪ್ಡೇಟ್ಸ್. ಬಹುನಿರೀಕ್ಷಿತ 2024 ಲೋಕಸಭಾ ಚುನಾವಣೆ ಫಲಿತಾಂಶಕ್ಕೆ ಕ್ಷಣಗಣನೆ. ಕರ್ನಾಟಕ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಜಿದ್ದಾಜಿದ್ದಿ ಪೈಪೋಟಿ ನಡೀತಾ ಇದೆ. ರಾಜ್ಯದ 5 ಟಾಪ್ ಹೈ ವೋಲ್ಟೇಜ್ ಕ್ಷೇತ್ರಗಳು ಯಾವುದು, ಗೆಲ್ಲೋದು ಯಾರು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅತಿ ದೊಡ್ಡ ಒಂದು ಮತ ಎಣಿಕೆ ನಡೀತಾ ಇದೆ ಅನ್ನೋದು ಕರ್ನಾಟಕದಲ್ಲಿ ಇರುವವರಿಗೆ ಎಲ್ರಿಗೂ ಕೂಡ ಗೊತ್ತಿದೆ. ದೇಶದಾದ್ಯಂತ ಮತ ಎಣಿಕೆಗೆ ಚುನಾವಣಾ ಆಯೋಗ ಸಜ್ಜಾಗಿದ್ದು, ಇವತ್ತು ಸಂಜೆಯೊಳಗೆ 543 ಲೋಕಸಭಾ ಕ್ಷೇತ್ರಗಳ ಭವಿಷ್ಯ ಹೊರಬೀಳಲಿದೆ. ಈ ಬಾರಿ ಒಟ್ಟು 7 ಹಂತಗಳಲ್ಲಿ ಭಾರತದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೆದಿತ್ತು. ಈಗಾಗಲೇ ಹೊರಬಿದ್ದಿರುವ ಚುನಾವಣಾ